Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಅವಲಕ್ಕಿನ ಬಳಸ್ಕೊಂಡು ಒಂದು ರೀತಿ ಹಪ್ಪಳ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ಇದನ್ನು ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇದನ್ನು ಮಾಡೋಕ್ಕೆ ನಾನು ಸೂಸ್ಲ ಮಾಡ್ತೀವಲ್ವ ಅವಲಕ್ಕಿ, ಅದೇ ಅವಲಕ್ಕಿನ ತೊಗೊಂಡಿದ್ದೀನಿ. ಎರಡು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನೀವು ಕೂಡ ಒಂದು ಕಪ್ನ ಅಳತೆ ಮಾಡಿಟ್ಕೊಳ್ಳಿ. ಆ ಕಪ್ಪಿಂದ ಎರಡು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡು ನೀರನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿ ತೊಳ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಅವಲಕ್ಕಿನಲ್ಲಿ ಸ್ವಲ್ಪ ಏನಾದರೂ ಗಲೀಜಿದ್ರೆ ಅದು ಕ್ಲೀನ್ ಆಗಲಿ, ಕಂಪ್ಲೀಟಾಗಿ ಅವಲಕ್ಕಿ ವೈಟ್ ಆಗಬೇಕು. ಆ ರೀತಿ ಚೆನ್ನಾಗಿ ಇದನ್ನು ನೀರನ್ನು ಚೇಂಜ್ ಮಾಡಿ ಮತ್ತೆ ಮತ್ತೆ ಒಂದು ಎರಡು ಸತಿ ತೊಳ್ಕೊಳ್ಳಿ. ತೊಳ್ಕೊಂಡ ನಂತರ ಇದಕ್ಕೆ ನಾವೀಗ ನೀರನ್ನು ಹಾಕಿ ನೆನೆಯಕ್ಕೆ ಬಿಡಬೇಕು. ನೀವು ಇದನ್ನು ನಾಲ್ಕು ಗಂಟೆ ಅಥವಾ ಐದು ಗಂಟೆ ನೆನೆಸಿಟ್ರೂ ಸಾಕಾಗುತ್ತೆ. ಇಲ್ಲ ನಿಮಗೆ ಮಾರ್ನಿಂಗ್ ಆಗಲ್ಲ ಅಂದರೆ ನೈಟ್ ಕೂಡ ಇದನ್ನು ನೀವು ನೀರು ಹಾಕಿಬಿಟ್ಟು ನೆನೆಸಿ ಇಟ್ಬಿಡಿ. ಈ ರೀತಿ ನೀರನ್ನು ಹಾಕಿಬಿಟ್ಟು ಎಷ್ಟು ನೀರು ಹಾಕಬೇಕು ಅಂತ ನಾನು ತೋರಿಸ್ತೀನಿ ನಿಮಗೆ. ಅವಲಕ್ಕಿ ಮುಳುಗ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಒಂಚೂರು ನೀರು ಬರಬೇಕು ಅಷ್ಟೇ. ನೋಡಿ, ಈ ರೀತಿ ನೀರನ್ನು ಹಾಕಿಬಿಟ್ಟು ನೆನೆಸ್ಬೇಕು. ಅವಲಕ್ಕಿ ಹಾಕಿಬಿಟ್ಟು ಮೇಲ್ಗಡೆ ಇಷ್ಟು ನೀರು ಬಂದರೆ ಸಾಕಾಗುತ್ತೆ, ಕರೆಕ್ಟ್ ಆಗುತ್ತೆ. ಇದನ್ನು ಪಾತ್ರೆ ಮುಚ್ಚಿ ಇಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಅಥವಾ ನೀವು ನಾಲ್ಕು ಗಂಟೆ ಆದ ನಂತರ ನೋಡಿದ್ರೆ ಅವಲಕ್ಕಿ ಈ ರೀತಿ ಚೆನ್ನಾಗಿ ಹೂ ಥರ ಅರಳ್ಕೊಂಡು ಬಂದಿರುತ್ತೆ. ಈಗ ನೋಡಿ, ಅವಲಕ್ಕಿ ಈ ರೀತಿ ಪ್ರೆಸ್ ಮಾಡಿದ್ರೆ ಈ ರೀತಿ ಆಗಬೇಕು. ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಈ ಅವಲಕ್ಕಿನ ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಕೂಡ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೋದು. ಇಲ್ಲ ತುಂಬ ಒಂಥರ ನೀರು ನೀರು ಥರ ಆಗಿಬಿಟ್ರೆ ಏನು ಮಾಡೋದು ಅಂತ ಭಯ ಇದ್ದರೆ, ಇದು ಆಲ್ರೆಡಿ ಅವಲಕ್ಕಿ ತುಂಬ ಸಾಫ್ಟಾಗಿರುತ್ತೆ. ಸೊ ಅದನ್ನು ನೀವು ಕೈಯಿಂದ ಕೂಡ ಪ್ರೆಸ್ ಮಾಡ್ಕೊಂಡ್ಬಿಟ್ಟು ನೀವು ಅದನ್ನು ಸ್ಮ್ಯಾಶ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಅವಲಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಈ ರೀತಿ ಫೈನಾಗಿ ಪೇಸ್ಟ್ ಆಗಬೇಕು. ಉಪ್ಪನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಹಪ್ಪಳ ಒಣಗಿದ ಮೇಲೆ ಏನಾಗುತ್ತೆ, ಉಪ್ಪಿನ ಅಂಶ ಸ್ವಲ್ಪ ಜಾಸ್ತಿ ಆಗುತ್ತೆ, ನೀರಿನ ಅಂಶ ಕಮ್ಮಿ ಆಗಿಬಿಟ್ಟು ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಉಪ್ಪನ್ನು ಸ್ವಲ್ಪ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ. ಈ ರೀತಿ ಎಲ್ಲ ಅವಲಕ್ಕಿನೂ ಕೂಡ ನಾವು ಯಾವುದೇ ಕಾರಣಕ್ಕೂ ನೀರನ್ನು ಹಾಕಕ್ಕೆ ಹೋಗಬೇಡಿ, ಹಾಗೆ ಇದನ್ನು ಪೇಸ್ಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಈ ರೀತಿ ಹಾಕಿಟ್ಕೊಳ್ಳಿ. ನೋಡಿ, ಈಗ ಎಲ್ಲ ನಾನು ಪೇಸ್ಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಅಕ್ಕಿ ಹಪ್ಪಳ ಏನು ಮಾಡ್ತಾರಲ್ಲ ಸೇಮ್ ಅದೇ ರೀತಿ ಬರುತ್ತೆ. ಅಕ್ಕಿ ಹಪ್ಪಳ ರಾತ್ರಿ ನೆನೆಸಿ ಅದನ್ನು ಮತ್ತೆ ರುಬ್ಬಿ ಎಲ್ಲ ತುಂಬ ಪ್ರೊಸೀಜರ್ ಆಗುತ್ತೆ. ಸೊ ಅದಕ್ಕೆ ಈ ರೀತಿ ಸಿಂಪಲಾಗಿ ಅವಲಕ್ಕಿ ಹಪ್ಪಳನ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ನಾನು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆನ ಹಾಕಿಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಟೇಸ್ಟ್ ಮಾಡಿ ನೋಡಿಬಿಡಿ. ಉಪ್ಪು ಕಡಿಮೆ ತುಂಬ ಕಡಿಮೆ ಅನಿಸಿದರೆ ಒಂಚೂರು ಉಪ್ಪನ್ನು ಸೇರಿಸ್ಕೊಳ್ಳಿ.
ನಂತರ ಈ ರೀತಿ ಹಪ್ಪಳ ಮಾಡ್ತೀವಲ್ಲ, ಇದನ್ನು ತೊಗೊಂಡ್ಬಿಟ್ಟು ನಾನು ಈಗ ಚಕ್ಲಿ ಮನೆನ ತೊಗೊಂಡಿದ್ದೀನಿ. ಚಕ್ಲಿ ಹಾಕ್ತೀವಲ್ಲ ಅದೇ ಮನೆನ ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಜಾಸ್ತಿ ಎಣ್ಣೆ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಸ್ಟೋರ್ ಮಾಡೋರು ಇರ್ತೀವಲ್ವ ಒಂದು ವರ್ಷದ ತನಕ. ಸೊ ಸ್ಟೋರ್ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಎಣ್ಣೆ ಅಂಶ ಹೊಡೆಯುತ್ತೆ, ಸಣ್ಣ ಚೆನ್ನಾಗಿರಲ್ಲ ಅದು. ಸೊ ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕೈಗೆ ಸ್ವಲ್ಪ ನೀರನ್ನು ಎದ್ಬಿಟ್ಟು ಈ ಮಾಡಿಟ್ಕೊಂಡಿರುವಂಥ ಪೇಸ್ಟ್ನ ನಾವು ಇದರೊಳಗೆ ಹಾಕ್ತಾ ಹೋಗಬೇಕು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ, ಹಾಗೆ ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹಪ್ಪಳ ಯಾವ ರೀತಿ ಇದೆ ಅಂತ. ನೀವು ಕೂಡ ಟ್ರೈ ಮಾಡಿ, ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಹೇಗೆ ಬರುತ್ತೋ ಏನೋ ಅಂತ ಭಯ ಬೇಡ. ಇದನ್ನು ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬ ಸಿಂಪಲಾಗಿ ಈಸಿಯಾಗಿಯೇ ಮಾಡ್ಕೊಂಬಿಡ್ಬೋದು. ಇದನ್ನು ಈ ರೀತಿ ಎಲ್ಲ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಟೊಮ್ಯಾಟೊ ಹಪ್ಪಳನೂ ಕೂಡ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ನೋಡಿ, ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೀವು ಕೂಡ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಟೊಮ್ಯಾಟೊ ಹಪ್ಪಳದ್ದು. ಈಗ ಇದನ್ನು ಈ ರೀತಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನಾನು ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿದ್ದೀನಿ. ನೀವು ಪ್ಲಾಸ್ಟಿಕ್ ಕವರು ಅಥವಾ ಬಟ್ಟೆ ಕೂಡ ಯೂಸ್ ಮಾಡ್ಕೋಬೋದು. ಬಟ್ಟೆ ಅಥವಾ ಪ್ಲಾಸ್ಟಿಕ್ ಕವರನ್ನು ಹಾಕಿಬಿಟ್ಟು ಈ ರೀತಿ ಇದನ್ನು ಚೆನ್ನಾಗಿ ರೌಂಡ್ ಶೇಪಲ್ಲಿ ಹಾಕ್ಕೊಳ್ಳಿ. ನಿಮಗೆ ಚಿಕ್ಕದು ಬೇಕು ಅಂದರೆ ಚಿಕ್ಕದು ಹಾಕ್ಕೊಳ್ಳಿ, ಇಲ್ಲ ತುಂಬ ದೊಡ್ಡದಾಗಿ ಗಾಲಿಗಳು ಬೇಕು ಅಂತಂದರೆ ದೊಡ್ಡದು ಕೂಡ ಇದನ್ನು ಹಾಕೋಬಹುದು. ಈ ರೀತಿ ನಾನು ಕೆಳಗಡೆ ಪ್ಲಾಸ್ಟಿಕ್ ಶೀಟ್ನ ಹಾಸಿದ್ದೀನಿ. ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ರೀತಿ ಇದನ್ನು ರೌಂಡ್ ಶೇಪಲ್ಲಿ ಹಾಕ್ತಾ ಹೋಗಬೇಕು. ದೀಪಾವಳಿಗೆ ಚಕ್ಲಿ ಮಾಡ್ತೀವಲ್ವ, ಸೊ ಅದೇ ರೀತಿ ಇದನ್ನು ನೀಟಾಗಿ ಹಾಕ್ತಾ ಹೋಗಬೇಕು. ಟೇಸ್ಟು ಕೂಡ ಸೇಮ್ ಅಕ್ಕಿ ಹಪ್ಪಳದ ಥರನೇ ಇರುತ್ತೆ. ಅದು ಮಾಡೋದು ತುಂಬ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಂಥವರೆಲ್ಲ ಈಸಿಯಾಗಿ ಇದನ್ನು ಮಾಡ್ಕೊಂಬಿಡ್ಬೋದು. ಇದನ್ನು ಈ ರೀತಿ ಹಾಕಿಬಿಟ್ಟು ಬಿಸಿಲಿಗೆ ಒಣಗಿಸಿ, ನೀವು ಮಾರ್ನಿಂಗ್ ಹಾಕಿದರೆ ಮಧ್ಯಾಹ್ನ ಇನ್ನೊಂದು ಸೈಡನ್ನು ಟರ್ನ್ ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸಿ, ಮರುದಿನ ಒಂದಿನ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿದ್ರೆ ಈ ರೀತಿ ಹಪ್ಪಳ ರೆಡಿ ಆಗುತ್ತೆ. ಈಗ ಇದನ್ನು ಕರಿದ್ಬಿಟ್ಟು ನೋಡೋಣ ಯಾವ ರೀತಿಯಾಗಿದೆ ಅಂತ. ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಂಪ್ಲೀಟಾಗಿ ಬಿಸಿ ಆದ ನಂತರನೇ ಇದನ್ನು ಹಾಕಿ ಕರೀರಿ. ಎಣ್ಣೆ ಸ್ವಲ್ಪ ಕಮ್ಮಿ ಬಿಸಿ ಇದ್ದರೆ ಹಪ್ಪಳ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೆ ಎಣ್ಣೆ ಬಿಸಿ ಆದ ನಂತರ ಈ ರೀತಿ ಮಾಡಿಟ್ಕೊಂಡಿರೋಂಥ ಹಪ್ಪಳನ ಹಾಕಿಬಿಟ್ಟು ಕರೆದ್ರೆ ನಮಗೆ ಅವಲಕ್ಕಿ ಹಪ್ಪಳ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ನಿಮಗೆ ಈ ರೀತಿ ಗಾಲಿ ಟೈಪ್ ಬೇಡ ಅಂದರೆ ನೀವು ಉದ್ದುದ್ದಾಗಿ ಕುರ್ಕುರೆ ಹಾಕ್ತಾರಲ್ಲ, ಆ ರೀತಿ ಕುರ್ಕುರೆ ಟೈಪ್ ಕೂಡ ನೀವು ಮಾಡ್ಕೋಬೋದು. ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮಗೆ ಇದು ತಿನ್ನೋವಾಗ ಅವಲಕ್ಕಿ ಹಪ್ಪಳ ಅಂತಲೇ ಅನಿಸೋದಿಲ್ಲ, ಸೇಮ್ ನಿಮಗೆ ಅಕ್ಕಿ ಹಪ್ಪಳದ ಥರನೇ ಬಂದಿರುತ್ತೆ. ಫೈನಲ್ ಆಗಿ ಹಪ್ಪಳ ರೆಡಿ ಆಯಿತು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.